ಸಂಸ್ಥಾಪನಾ ದಿನ ಆದಂಥ ಏಪ್ರಿಲ್ ಆರು ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಂದು ಶಕ್ತಿ ಜಾಸ್ತಿ ಆಗಿದೆ. ಅಂದು ಅಟಲ್ ಬಿಹಾರಿ ವಾಜಪೇಯಿ ಅವರು ಕಟ್ಟಿದಂಥ ಪಕ್ಷ ಇವತ್ತು ದೇಶದ ಪ್ರಧಾನಿ Narendra modi ಜಿಯವರ ನೇತೃತ್ವದಲ್ಲಿ, ನಡ್ಡಾಜಿಯವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ದೇಶದ ಹಲವು ರಾಜ್ಯಗಳಲ್ಲಿ ಬಿಜೆಪಿಯ ಒಂದು ಆಡಳಿತ ನಡೆಸ್ತಾ ಇದೆ. ದೇಶದಲ್ಲಿ ಕೂಡ Narendra modi ಅವರ ಆಡಳಿತ ನಡೆಸ್ತಾ ಇರುವಂಥದ್ದು, ಜನಹಿತ ಕೆಲಸಗಳನ್ನ ಮಾಡ್ತಾ ಇರುವಂಥದ್ದು. ಇವತ್ತು Narendra modi ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ. ಅವರು ಯಶಸ್ವಿಯಾಗಲಿ, ಮತ್ತೊಂದು ಬಾರಿ ಕೂಡ ಅವರೇ ಪ್ರಧಾನಿಯಾಗಿ ಬರಲಿ ಅಂತ ಜನ ಬಯಸ್ತಾ ಇದ್ದಾರೆ. ನಾನು ಕೂಡ ಅದನ್ನೇ ಬಯಸ್ತೇನೆ. ಜೈ ಶ್ರೀರಾಮ್. ಜೈ ಶ್ರೀರಾಮ್.